ಟ್ವೆಂಟಿ ಫೈವ್ ಪರ್ಸೆಂಟ್ ಪದವಿ ಪೂರ್ವ ಖಾಲಿಗಳನ್ನು ಚರ್ಚೆ ಆಗ್ತಾ ಇದೆ.
ಎಲ್ಲ ಇದು ಇಲ್ಲ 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 ಏನು ಕೊರತೆ ಆಗಲ್ಲ.
ಅಂದರೆ ಎಲ್ಲೊಂದು ಕಡೆ ಇಲ್ಲಿ ಇದ್ದಾರೆ ಅಂದರೆ ಮತ್ತೆ ಕೊರತೆ ಆಗಲ್ವಾ ಸರ್ ಇಲ್ಲಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್, ನಿಮಗೆ ಗೊತ್ತು, ಗಮನಕ್ಕಿದೆ ಅಂತ.
ಅಲ್ಲ, ನಾ ಬಂದಮೇಲೆ ಹದಿಮೂರು ಸಾವಿರ ಜನರನ್ನ ರಿಕ್ರೂಟ್ಮೆಂಟ್ ಆಯಿತು. ಈಗ ನಾವು ಮಾತಾಡ್ತಿದ್ದಂಗೆ ಟಿ ಇ ಟಿ ಯಾವತ್ತಿದೆ? ಆರನೇ ತಾರೀಕೇನೋ ಇದೆ, ಆರನೇ ತಾರೀಕೋ ಎಂಟನೇ ತಾರೀಕೋ ಇದೆ. ಇದೆಲ್ಲ ಎಂತಕ್ಕೆ ಮಾಡ್ತಾರೆ? ಇದನ್ನು ಕೊರತೆ ಹೆಂಗೆ ಬರುತ್ತೆ?
ಅಲ್ಲ ಸರ್, ಈಗ ಪ್ರಮೋಷನ್ ಕೊಡ್ತೀವಿ ಅಂತ ಪದವಿ ಪೂರ್ವ ಕಾಲೇಜು
ಪ್ರಮೋಷನ್ ಕೊಡಬಾರ್ದ? ಪ್ರಮೋಷನ್ ಅರ್ಹತೆ ಇದ್ದಾಗ ಕೊಡಬೇಕಾಗತ್ತೆ.
ಕೊಟ್ಟರೆ ಮತ್ತೆ ಇಲ್ಲಿ ಮತ್ತೆ ವೇಕೆಂಟ್ ಆಗುತ್ತೆ ಅಲ್ಲಿ.
ಏನು ಅಲ್ಲಿ ಯಾರು ಹೇಳಿದ್ದು ನಿಮಗೆ ವೇಕೆಂಟ್ ಆಗುತ್ತೆ ಅಂತ?
ಇಲ್ಲಿದ್ದರೆ ಮತ್ತೆ ಪದವಿ ಪೂರ್ವ ಕಾಲೇಜಲ್ಲಿ ಆಗುತ್ತಲ್ಲ.
ಅಲ್ರಿ, ಇನ್ನು ಇನ್ನು ಹನ್ನೆರಡು ಸಾವಿರ ಜನರನ್ನ ತಗೊಳ್ತಾ ಇದ್ದೀನಲ್ಲ, ಅವ್ರನ್ನ ಎಲ್ಲಿ ಸೇರಿಸ್ತೀರಿ ನೀವು? ಮನೇಲಿ ಕೂರಿಸ್ತೀರಾ? ಮತ್ತು ಇನ್ನು ಆರು ಸಾವಿರನ ಏಡೆಡ್ ಶಾಲೆ ಅವ್ರಿಗೂ ಕೂಡ ಮಾಡ್ತಾಯಿದ್ದೀವಿ. ಎಲ್ಲೂ ಶಾರ್ಟೇಜ್ ಏನು ಬರೋದಿಲ್ಲ. ಶಾರ್ಟೇಜ್ ಟೋಟಲ್ ಇದೆ. ಅತಿಥಿ ಶಿಕ್ಷಕರಲ್ಲಿ ನಾವು ಮಾಡಿಸ್ತೀವಿ, ಬಟ್ ಶಿಕ್ಷಕರ ನೇಮಕಾತಿಯಿಂದ ಆಮೇಲೆ ಇದು ತುಂಬ ವರ್ಷದ ಎಲ್ಲ ಪ್ರಮೋಷನ್ನು ಇದೆಲ್ಲ ಪೆಂಡಿಂಗ್ ಇರೋದು. Head master promotion, lecturer promotion ಇದೆಲ್ಲ ತುಂಬ ವರ್ಷದಿಂದ ಇರೋದ್ರಿಂದ ನಾನು ಎರಡು ವರ್ಷದಿಂದ ಕೆಲವು ತೊಡಕುಗಳಿದ್ದು ಅದನ್ನೆಲ್ಲದೂ ಕೂಡ ಅಸೋಸಿಯೇಷನ್ಸ್ ಅವ್ರ ಜೊತೆಗೆ ಮಾತಾಡಿ ಅವ್ರಿಗೆ ಅರ್ಹತೆ ಇರ್ತಕ್ಕಂಥ ಪ್ರಮೋಷನ್ಸ್ ಕೊಡಬೇಕಾಗತ್ತೆ. ಅವ್ರಿಗೆ ಅರ್ಹತೆ ಇರ್ತದೆ, ಅದನ್ನು ನಾನು ನಿಲ್ಸೋದಕ್ಕೆ ನನಗೆ ಅಧಿಕಾರ ಇರೋದಿಲ್ಲ, ಅದನ್ನು ಕೊಡಬೇಕಾಗತ್ತೆ. ರಿಕ್ರೂಟ್ಮೆಂಟು ಕೂಡ ಜಾಸ್ತಿ ಮಾಡಬೇಕಾಗತ್ತೆ. ಈಗ ನಾವೇನು ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ, ರಾಜ್ಯದ ಜನತೆಗೆ ನಾನು ವಿಶ್ವಾಸವನ್ನು ಕೊಡಬಲ್ಲೆ. ಈ ಹನ್ನೆರಡು ಸಾವಿರ ಪ್ಲಸ್ ಆರು ಸಾವಿರ ಅನುದಾನಿತ ಹಾಗೂ ಸರ್ಕಾರದಿಂದ ಏನು ನಾವು ಆಗಲೇ ನಮಗೆ ಸ್ಯಾಂಕ್ಷನ್ ಆಗಿದೆ ಈ ಪೋಸ್ಟು, ಅವರೆಲ್ಲರೂ ಕೂಡ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಪಾಠ ಹೇಳ್ಕೊಡೋದಕ್ಕೆ, ಮಕ್ಕಳನ್ನ welcome ಮಾಡೋದಕ್ಕೆ ಅವರೇ ಮುಂದೆ ಕಾಯ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ವರಿ ಮಾಡೋಕ್ಕೆ ಹೋಗಬೇಡ್ರಿ. ಎರಡೂ ಸೇರಿಸಿದರೆ ಅನುದಾನಿತ ಇದನ್ನೆಲ್ಲ ಸೇರಿಸಿ ಸುಮಾರು ಮೂವತ್ತೆರಡು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ನಾವು ಮಾಡ್ದಂಗೆ ಆಯಿತು. ಹಿಂದಿನ ಸರ್ಕಾರದವ್ರು ಎಷ್ಟು ಮಾಡಿದರು? ಮೂರುವರೆ ಸಾವಿರ ಮಾಡಿದ್ರು ಅಷ್ಟೇ. ಸಾರಿ, ನಾಲ್ಕು ಸಾವಿರದ ಐನೂರು ಐದು ಸಾವಿರದ ಒಳಗೆ. ಅದಕ್ಕೆ ಯಾವತ್ತೂ ಕೂಡ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಾಗತ್ತೆ. ಹೊರೆ ನಮ್ಮ ಮೇಲೆ ಜಾಸ್ತಿ ಇರೋದ್ರಿಂದ ಅದನ್ನು ಸಂಪೂರ್ಣವಾಗಿ ಇತ್ಯರ್ಥ ಮಾಡಿ ಮಕ್ಕಳ ಹಿತದೃಷ್ಟಿಯಿಂದ ಒಳ್ಳೆ ರೀತಿಯಲ್ಲಿ ಟೀಚರ್ಸ್ ಕೊಡ್ತಕ್ಕಂಥ ಅತಿ ಶಿಕ್ಷಕರನ್ನು ತೊಗೊಂಡ್ವಿ ನಾವು. ಒಳ್ಳೆ ಟೀಚರ್ಸೇ ಅವರು. ಎರಡು ಸ್ಟಾರ್ಟಿಂಗಲ್ಲೇ ತೊಗೊಂಬಿಟ್ವಿ ನಾವು. ಲಾಸ್ಟ್ವರೆಗೂ ನಾವು ಇದನ್ನು ಮಾಡೋಕ್ಕೆ ಹೋಗಲಿಲ್ಲ ಒಂದೇ ಸತಿಗೆ. ಅದಕ್ಕೆ ಸೊ ಒಳ್ಳೆ ರೀತಿಯಲ್ಲಿ ಆಗ್ತಾಯಿದೆ, ಏನು ತೊಂದರೆ ಏನಿಲ್ಲ. ಸರ್ಕಾರನೂ ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ನನ್ನ ಇಲಾಖೆನೂ ಕೂಡ ಇನ್ನೂ ರೀ ಒಳ್ಳೆ ರೀತಿಯಲ್ಲಿ ಜವಾಬ್ದಾರಿನ ನಾವು ತೊಗೊಂಡೋಗ್ತೀವಿ.
ಟ್ವೆಂಟಿ ಫೈವ್ ಪರ್ಸೆಂಟ್ ಪದವಿ ಪೂರ್ವ ಖಾಲಿಗಳನ್ನು ಚರ್ಚೆ ಆಗ್ತಾ ಇದೆ.
ಎಲ್ಲ ಇದು ಇಲ್ಲ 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 ಏನು ಕೊರತೆ ಆಗಲ್ಲ.
ಅಂದರೆ ಎಲ್ಲೊಂದು ಕಡೆ ಇಲ್ಲಿ ಇದ್ದಾರೆ ಅಂದರೆ ಮತ್ತೆ ಕೊರತೆ ಆಗಲ್ವಾ ಸರ್ ಇಲ್ಲಿ ಅಂತ ಈಗ ಚರ್ಚೆ ಆಗ್ತಾ ಇದೆ ಸರ್, ನಿಮಗೆ ಗೊತ್ತು, ಗಮನಕ್ಕಿದೆ ಅಂತ.
ಅಲ್ಲ, ನಾ ಬಂದಮೇಲೆ ಹದಿಮೂರು ಸಾವಿರ ಜನರನ್ನ ರಿಕ್ರೂಟ್ಮೆಂಟ್ ಆಯಿತು. ಈಗ ನಾವು ಮಾತು.